ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ಸೊಸೆ ಅನ್ನೋ ವಿಷಯ ಬಟ ಬಯಲಾಗ್ತದೆ. ಇದರ ಜೊತೆಗೆ ಮಾವ ಸೊಸೆ ಇಬ್ಬರ ನಡುವೆ ಒಂದು ದೊಡ್ಡ ಮಹಾನ್ ಸಮರನೇ ಶುರುವಾಗ್ತದೆ. ಈ ಒಂದು ಯುದ್ಧಕಾಂಡದಲ್ಲಿ ಗೆಲುವು ಯಾರ್ದಾಗಿರುತ್ತೆ ಅನ್ನೋ ಒಂದು ಮುನ್ಸೂಚನೆ ಕೂಡ ಸಿಗ್ತದೆ. ಇಲ್ಲಿ ಜೆ ಪಿ ಪಾಟೀಲ್ ತತ್ತರಿಸಿ ಹೋಗ್ತಿದ್ದಾರೆ ಭಾರ್ಗವಿಗೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಕುಸಿದು ಹೋಗಿದ್ದಾಳೆ. Because ಅದಕ್ಕೆ ಕಾರಣ ಅಲ್ಲಿ ಸಂಧ್ಯಾ ಸಾವಾಗಿರೋದು. ಸಂಧ್ಯಾ ಸಾವು ನಿಜವಾಗ್ಲೂ ಭಾರ್ಗವಿಯ ಮನಸ್ಸಲ್ಲಿ ಯುದ್ಧ ಕೋಲಾಹಲನೆ ಎಬ್ಸಿದೆ. ಸಂಧ್ಯಾ ಸಾವಿಗೆ ನಾನೇ ಕಾರಣ ಅಂತ ಹೇಳಿ ಕುಸಿದು ಹೋಗಿರ್ತಕ್ಕಂಥ ಭಾರ್ಗವಿ ತಾನು ಕೂಡ ಬದುಕಿರಬಾರ್ದು ಅನ್ನೋ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತಾಳೆ. ಇದರಿಂದ ಅವ್ರ ತಂದೆ, ದಯವಿಟ್ಟು ಮಗಳೇ ಇಂಥ ಮಾತುಗಳನ್ನ ಆಡಬೇಡ, ಯಾಕಂದರೆ ನಿನ್ನನ್ನು ಕೂಡ ಕಳ್ಕೊಳ್ಳೋದಕ್ಕೆ ನಾವು ಇಷ್ಟಪಡುವುದಿಲ್ಲ. ಇಲ್ಲಿ ಆಲ್ರೆಡಿ ನಾವು ಸಂಧ್ಯಾನ ಕಳ್ಕೊಂಡಿದ್ದೀವಿ, ದಯವಿಟ್ಟು ಆ ರೀತಿ ಮಾತನಾಡಬೇಡ ಅಂತ ಹೇಳಿ ತಂದೆ ರವೀಂದ್ರ ಭಟ್ಕಳ್ ಸಮಾಧಾನ ಮಾಡ್ತಾರೆ. ತದನಂತರ ತಾನು ಸಂಧ್ಯಾನ ನೋಡಲೇಬೇಕು ಅಂತ ಹಠ ಬಿದ್ದು ಸಂಧ್ಯಾ ನೋಡೋಕೆ ಅಂತ ಇಡೀ ಕುಟುಂಬ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬರ್ತಿದ್ದಾಗನೇ ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ಸಂಧ್ಯಾ ಸಾವಿಗೆ ನೀವೇ ಕಾರಣ ಅಂತ ಹೇಳಿ ಇಲ್ಲಿ ತರಾಟೆಗೆ ತಗೋತಿದ್ದಾರೆ ಭಾರ್ಗವಿಯನ್ನ. ಇಲ್ಲಿ ಶಕ್ತಿ ಪ್ರಸಾದ್ ಕಡೆ ಇನ್ಸ್ಪೆಕ್ಟರ್, ಪಾಪ ಹುಡುಗಿ ಹೇಗೋ ಕೆಲಸ ಮಾಡ್ಕೊಂಡಿದ್ಲು, ಅವಳ ಜೀವನನ ಅವಳನ್ನ ಅವಳು ನೋಡ್ಕೊಂಡಿದ್ಲು, ಅವಳಿಗೆ ನ್ಯಾಯ ಕೊಡಿಸ್ತೀನಿ ಅದು ಇದು ಅಂತ ಹೇಳಿ ಅವಳ ಮನಸ್ಸಲ್ಲಿ ಇಲ್ಲದೆ ಇರೋದನ್ನು ತುಂಬಿ ಕರ್ಕೊಂಡು ಬಂದು ಇವತ್ತು ಅವಳ ಸಾವಿಗೆ ಕಾರಣ ಆಗಿದ್ರೆ ನಿಜವಾಗ್ಲೂ ಹೇಳಬೇಕು ಅಂದರೆ ಅವಳ ಸಾವಿಗೆ ನೀವೇ ಕಾರಣ ಅಂತ ಹೇಳಿ ಹೇಳ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಭಾರ್ಗವಿ ನಿತ್ರಾಣಳಾಗಿದ್ದಾಳೆ. ಏನು ಹೇಳಬೇಕು ಮಾಡಬೇಕು ಸ್ವಲ್ಪ ಕೂಡ ಗೊತ್ತಾಗ್ತಿಲ್ಲ. ಅವರಮ್ಮ ಬರ್ತಾರೆ, ಅವರಮ್ಮಂಗೆ ಏನು ಉತ್ತರ ಕೊಡ್ತಿರೋ ಕೊಡಿ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಅವರಮ್ಮ ಕೂಡ ಬರ್ತಾರೆ. ತನ್ನ ಮಗಳನ್ನ ನೋಡಿದ್ದೆ ಆಕ್ರಂದಿಸ್ತಿದ್ದಾರೆ. ನಿಜವಾಗ್ಲೂ ಅವರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಗೋಳಾಡ್ತಿದ್ದಾರೆ, ನನ್ನ ಮಗಳನ್ನ ಸಾಯಿಸಿದ್ಯಾರು, ನನ್ನ ಮಗಳ ಸಾವಿಗೆ ನೀನೇ ಕಾರಣ ಭಾರ್ಗವಿ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನನ್ನ ಮಗಳು ನಿನ್ನನ್ನು ನಂಬಿದ್ಲು, ಯಾವಾಗಲೂ ನನ್ನ ಹತ್ರ ಬಂದು ಹೇಳ್ತಿದ್ಲು ಭಾರ್ಗವಿ ಅಕ್ಕ ಇದ್ದಾಳೆ, ಎಲ್ಲನೂ ಕೂಡ ನೋಡ್ಕೋತಾಳೆ ಅಂತ. ಆದರೆ ಇವತ್ತು ಏನು ಮಾಡಿದೆ, ನನ್ನ ಮಗಳ ಸಾವಿಗೆ ಕಾರಣ ಆಗ್ಬಿಟ್ಟೆ, ನ್ಯಾಯ ಅದು ಇದು ಅಂತ ಹೇಳಿ ನನ್ನ ಮಗಳು ಮನಸ್ಸಲ್ಲಿ ತುಂಬಿ ಇವತ್ತು ನನ್ನ ಮಗಳನ್ನ ಈ ಸ್ಥಿತಿಗೆ ತಂದ್ಬಿಟ್ಟೆ. ನಮ್ಮಂಥವ್ರಿಗೆಲ್ಲ ನ್ಯಾಯ ನ್ಯಾಯ ಅಂತಕ್ಕಂಥದ್ದು ದುಡ್ಡಿಗೆ ಇರೋದು, ದೊಡ್ಡವ್ರಿಗೆ ಇರೋದು, ಅಂಥದ್ರಲ್ಲಿ ನಮಗೆ ಯಾವ ನ್ಯಾಯ ಸಿಗುತ್ತೆ? ನಮ್ಗೆ ಯಾವ ನ್ಯಾಯ ಬೇಕಾಗಿತ್ತು? ನನಗೆ ಯಾವುದೇ ನ್ಯಾಯ ನನ್ನ ಮಗಳಿಗೂ ಬೇಕಾಗಿರಲಿಲ್ಲ. ಆದರೆ ನಾವು ಯಾವುದೋ ಒಂದು ನಾಲ್ಕು ಮನೆ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಿದ್ವಿ. ಆದರೆ ನಿನ್ನಂಥವಳಿಂದ ಇವತ್ತು ನನ್ನ ಮಗಳನ್ನ ಕಳ್ಕೊಂಡಿದ್ದೀನಿ. ನನ್ನ ಮಗಳನ್ನ ವಾಪಸ್ ಕೊಡೋಕ್ಕಾಗತ್ತೆ ನಿನ್ನಿಂದ? ನನ್ನ ಮಗಳನ್ನ ವಾಪಸ್ ಕೊಡು, ನಾನು ನನ್ನ ಮಗಳು ಹೇಗೂ ಬದುಕುತ್ತೀವಿ ಅಂತ ಹೇಳಿ ತಾಯಿ ಗೋಳಾಡ್ತಿದ್ದಾರೆ. ಈ ಕಡೆ ಭಾರ್ಗವಿ ಖಂಡಿತ ನನ್ನ ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ, ಅವರನ್ನ ಹುಡುಕಿ ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾಳೆ. ನೀನು ಏನು ಶಿಕ್ಷೆ ಕೊಡಿಸ್ತ್ರೂ ಕೂಡ ನನ್ನ ಮಗಳು ನನಗೆ ವಾಪಸ್ ಸಿಗ್ತಾಳ? ಯಾರಿಗೆ ಶಿಕ್ಷೆ ಆಗತ್ತೆ? ಇದನ್ನು ಮಾಡಿದವ್ರಿಗೆ ಶಿಕ್ಷೆ ಆಗತ್ತಾ? ಖಂಡಿತ ಶಿಕ್ಷೆ ಆಗೋದಿಲ್ಲ, ಬಡವ್ರಿಗೆ ಮಾತ್ರ ಕಾನೂನು ಅಂತೆಲ್ಲ ಹೇಳ್ತಿದ್ದಾರೆ. ಈ ಕಡೆ ತುಳಸಿ ಅವರು, ದಯವಿಟ್ಟು ಕಣ್ಣೀರು ಹಾಕ್ಬಿಡಿ, ನಾನು ನನ್ನ ಮಗಳನ್ನ ಕಳ್ಕೊಂಡಿದ್ದೀನಿ, ಸಂಧ್ಯಾಳಲ್ಲೇ ನನ್ನ ಮಗಳನ್ನ ನೋಡ್ತಿದ್ದೆ, ದಯವಿಟ್ಟು ಭಾರ್ಗವಿಗೆ ಏನು ಅನ್ಬೇಡಿ ಅಂತ ಹೇಳ್ತಾರೆ. ಅವಳು ಕೂಡ ತುಂಬ ದುಃಖಿತಳಾಗಿದ್ದಾಳೆ. ಅಂದಾಗ ನಿಮಗೇನೋ ನಿಮ್ಮ ಮಗಳು ಕಣ್ಮುಂದೆ ಇದ್ದಾಳೆ ಹೇಳ್ತೀರಾ, ಆದರೆ ನನ್ನ ಮಗಳು ನನ್ನ ಕಣ್ಮುಂದೆ ಬರ್ತಾಳೆ, ನನ್ನ ಮಗಳನ್ನ ಕೊಡೋಕ್ಕಾಗತ್ತೆ ನಿಮ್ಮಿಂದ?
ಅಂತ ಹೇಳಿ ಗೋಳಾಡ್ತಿದ್ದಾರೆ. ನನ್ನ ಮಗಳ ಸಾವಿಗೆ ಕಾರಣ ಆದವ್ರಿಗೆ ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಆ ಶಿವ ಅನ್ನೋನು ಇದ್ರೆ ಖಂಡಿತವಾಗ್ಲೂ ನನ್ನ ಮಗಳನ್ನ ಸಾಯಿಸಿದವ್ರಿಗೆ ಖಂಡಿತ ಅವರ ಮನೆ ಸರ್ವನಾಶ ಆಗತ್ತೆ ಅಂತ ಹೇಳಿ ಹಿಡೀ ಶಾಪವನ್ನು ಹಾಕಿ ತನ್ನ ಮಗಳನ್ನ ಕರ್ಕೊಂಡು ಅಲ್ಲಿಂದ ಹೊರಟು ಬಿಡ್ತಾರೆ ಸಂಧ್ಯಾ ಅಮ್ಮ. ಇತ್ತ ಕಡೆ ಜೆ ಪಿ ಪಾಟೀಲ್ ಕೂಡ ಕುಸಿದು ಹೋಗಿದ್ದಾರೆ. ನೀನೇ ಸಂಧ್ಯಾ ಸಾವಿಗೆ ಕಾರಣ ಅಂತ ಅಮ್ಮ ತಮ್ಮ ಹೇಳ್ತಿದ್ದಾರೆ. ಇಲ್ಲ, ನಾನು ಕಾರಣ ಅಲ್ಲ, ನನಗೆಂದು ಸಂಧ್ಯಾ ಸಾವನ್ನ ಬಯಸ್ತವಳಲ್ಲ, ಸಂಧ್ಯಂಗೆ ಈಗ ಆಗಬೇಕು ಅಂತ ಅಂದ್ಕೊಂಡವನು ಕೂಡ ಅಲ್ಲ. ಸಂಧ್ಯಾನ ಹೇಗಾದರೂ ಮಾಡಿ ಕೇಸಿಂದ ದೂರ ಇಡಬೇಕು ಅಂದ್ಕೊಂಡೆ, ದುಡ್ಡನ್ನು ಆಫರ್ ಮಾಡಿದೆ, ವಿಕ್ಕಿ ಜೊತೆ ಮದುವೆ ಮಾಡೋಕೆ ಅವಕಾಶ ಸಿಕ್ತಾಗ ಮದುವೆ ಆಗು ಅಂದೆ, ಅವಳು ಯಾವುದಕ್ಕೂ ಕೂಡ ಇಲ್ಲ ಅಂದ್ಲು. ಇವತ್ತು ಅವಳು ಸಾವನ್ನ ಅವಳು ತಂದ್ಕೊಂಡ್ಬಿಟ್ಲು. ನಿಜವಾಗ್ಲೂ ಶಕ್ತಿ ಪ್ರಸಾದ ಇದನ್ನೆಲ್ಲ ಮಾಡಿರೋ ಚಾನ್ಸಸ್ ಇದೆ. ಶಕ್ತಿ ಯಾವತ್ತೂ ಕೂಡ ನನ್ನ ತನ್ನ ಮುಂದೆ ಬಂದವ್ರನ್ನ ಯಾರನ್ನ ಕೂಡ ಸುಮ್ಮನೆ ಬಿಡೋನಲ್ಲ ಅವನು. ಹಾಗೆ ಸಂಧ್ಯಾ ಕೂಡ ಅವನಿಗೆ ಬಲಿಪಶು ಆಗಿದ್ದಾಳೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ ಜೆ ಪಿ ಪಾಟೀಲ್. ಹಾಗಿದ್ದೆ ಶಕ್ತಿ ಈ ರೀತಿ ಮಾಡಿರೋದಾ? ಹಾಗಂದ ಮಾತ್ರಕ್ಕೆ ನೀನೆಲ್ಲ ಹೊಣೆಗಾರಿಕೆನ ಅಂತ ಹೇಳಿ ಸುಮ್ಮನೆ ಆಗ್ತಿದ್ಯಾ? ಖಂಡಿತ ನೀನೇ ಇದಕ್ಕೆ ಹೊಣೆಗಾರ ಅಂತ ತಮ್ಮ ಅಮ್ಮ ಹೇಳ್ತಾರೆ. ಇಲ್ಲಿ ಜೆ ಪಿ ಇಲ್ಲ, ನಿಮಗೆಲ್ಲ ಸಂಧ್ಯಾ ನೋವಾಗ್ತದೆ, ಆದರೆ ನನಗೆ ನನ್ನ ಅರ್ಜುನ್ ನನ್ನ ಮಗನ ಏನಾಗ್ಬಿಡುತ್ತೋ ಅನ್ನೋ ಭಯ ಆಗ್ತದೆ. ನಿಜವಾಗ್ಲೂ ಶಕ್ತಿ ಅವನ ಮಗಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ. ಇವತ್ತು ಅರ್ಜುನನ್ನ ಸುಮ್ಮನೆ ಬಿಟ್ಟಿದ್ದಾನೆ ಅಂದರೆ ಅದಕ್ಕೆ ಮಗಳೇ ಕಾರಣ. ಮಗಳು ಸಾವಿರ ಪಟ್ಟು ಅರ್ಜುನನ್ನ ಪ್ರೀತಿ ಮಾಡ್ತಿರೋದ್ರಿಂದಾನೇ ಇವತ್ತು ಅರ್ಜುನನ್ನ ಬಿಟ್ಟಿರೋದು. ಖಂಡಿತವಾಗ್ಲೂ ಅರ್ಜುನ್ ಏನಾದರೂ ಮುಂದೆ ವಂದನಾನ ಮದುವೆ ಆಗಲಿಲ್ಲ ಅಂದರೆ ಖಂಡಿತ ಶಕ್ತಿ ಏನು ಮಾಡ್ತಾನೋ ನನ್ನ ಮಗಂಗೆ ಅನ್ನೋ ಯೋಚನೆ ನನಗಾಗ್ಬಿಟ್ಟಿದೆ ಅಂತ ಹೇಳಿ ಇಲ್ಲಿ ಶಕ್ತಿ ಪ್ರಸಾದ್ ಬಗ್ಗೆ ಹೆದ್ರಿ ಜೆ ಪಿ ಪಾಟೀಲ್ ಮಾತನಾಡ್ತಾರೆ. ಈ ರೀತಿ ಎಲ್ಲ ಮಾತಾಡಿ ಸಂಧ್ಯಾ ಸಾವಿಗೆ ನೀನು ಕಾರಣ ಅಲ್ಲ ಅಂತ ಅಂದ್ಕೊಂಡು ಜಾರ್ಕೋಬೇಡ ಜೆ ಪಿ, ನೀನೇ ಕಾರಣ. ನೀನು ಇಷ್ಟು ಮಟ್ಟಿಗೆ ಮೂಲ ತತ್ವ ಮರೀತೀಯ ಅಂದ್ಕೊಂಡಿರ್ಲಿಲ್ಲ. ಲಾಯರ್ ಆಗಬೇಕು ಅಂತ ಆಸೆ ಪಟ್ಟೆ, ದಾರಿ ತಪ್ಪದೆ. ಖಂಡಿತವಾಗ್ಲೂ ಇಷ್ಟೆಲ್ಲ ಆದರೂ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೆ, ಕೆಟ್ಟ ಹಾದಿಗೆ ಹೋಗೋದಿಲ್ಲ ಇಷ್ಟು ಮಟ್ಟಿಗೆ ಅಂತ. ಆದರೆ ಒಂದು ಕೇಸ್ ಗೆಲ್ಲೋಕ್ಕೋಸ್ಕರ ಸಂಧ್ಯಾ ಸಾವನ್ನೇ ಮಾಡಿಬಿಟ್ಟೆ ನೀನು. ನಿಜವಾಗ್ಲೂ ನಿನ್ಗೆ ಒಳ್ಳೇದಾಗತ್ತಾ? ತಾಯಿ ಶಾಪ ತಟ್ಟೆ ಇರತ್ತಾ? ಖಂಡಿತ ನಮ್ಮ ಮನೆ ನೆಮ್ಮದಿಯನ್ನು ಕಿತ್ಕೊಳ್ಳುತ್ತೆ, ಸರ್ವನಾಶ ಆಗತ್ತೆ. ನಿನ್ನ ಮನಸ್ಸನ್ನ ಕೇಳ್ಕೊ, ನೀನು ಸಂಧ್ಯಾ ಸಾವಿಗೆ ಕಾರಣ ಇಲ್ವಾ ಅಂತ ಅಂತ ಹೇಳ್ತಾರೆ. ಜೆ ಪಿ ಕುಸ್ತು ಹೋಗಿ ಅಲ್ಲಿಂದ ಹೋಗ್ತಾರೆ. ನಂತರ ಅರ್ಜುನ್ ಮನೆಗೆ ಬರ್ತಾರೆ. ಮನೆಗೆ ಬಂದದ ಇಲ್ಲಿ ನಿರ್ಮಲಾ ಮತ್ತು ಸಾಕ್ಷಿ ಇಬ್ಬರು ಕೂಡ ಸಂಧ್ಯಾ ಸಾವಾಗಿದೆ, ವಿಕ್ಕಿ ಬಿಡುಗಡೆ ಆಯ್ತಲ್ಲ, ಅವಳನ್ನ ಯಾರು ಸಾಯಿಸಿದ್ರು, ದುಡ್ಡು ದುಡ್ಡು ಅಂತ ಹೋಗ್ತಿದ್ಲು, ಹಾಗೆ ಹೀಗೆ ಅಂತ ಮಾತನಾಡ್ಕೋತಿರ್ತಾರೆ. ಇದರಿಂದಾಗಿ ಅರ್ಜುನ್ ರೊಚ್ಚಿಗೆ ಹೇಳ್ತಾರೆ, ನೀವು ಒಬ್ಬರು ಮನುಷ್ಯರ, ಈ ರೀತಿ ಯಾರಾದರೂ ಮಾತಾಡ್ತಾರ? ಸಂಧ್ಯಾ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಲು, ಅಂಥವಳ ಬಗ್ಗೆ ಸಾವಾಗಿದೆ ಅನ್ನೋದು ಬಿಟ್ಟು ಈ ರೀತಿ ಯೋಚನೆ ಮಾಡ್ತಿದ್ರಲ್ಲ, ನಿಮಗೆಲ್ಲ ಎಲ್ಲಿ ಮನುಷ್ಯತ್ವ ಇದೆ? ಯಾವಾಗಲೂ ದುಡ್ಡು ಹಣ ಅಂತಸ್ತು ಆಸ್ತಿ ಅಂತಾನೆ ಹೇಳೋರು ನೀವು ಅಂತ ಹೇಳ್ತಿದ್ರೆ ಇಲ್ಲಿ ಬೃಂದಾಗೆ ಗೊತ್ತಾಗುತ್ತೆ, ಹೋ ಈ ಉದ್ದೇಶಕ್ಕೋಸ್ಕರನ, ಓ ಈ ಅರ್ಜುನ್ ಇಷ್ಟು ಕೋಪ ಮಾಡ್ಕೊಂಡಿರೋದು, ಓ ದೇವ್ರು ಕೊಟ್ಟ ಅಣ್ಣ ದೇವ್ರು ಕೊಟ್ಟ ತಂಗಿ ಅಲ್ವಾ, ಕೋಪ ಮಾಡ್ಕೋಬೇಕಾಗಿದ್ದೆ, ನೊಂದು ನೊಂದ್ ನೋವಲ್ಲಿ ಇರಬೇಕಾದದ್ದೆ ಅಂತ ಹೇಳಿ ಇಲ್ಲಿ ಬೃಂದ ಅನ್ಕೋತಾಳೆ. ತದನಂತರ ಇಲ್ಲಿ ಅರ್ಜುನ್ಗೆ ನಿರ್ಮಲಾ ಪಾಟೀಲ್ ಈ ರೀತಿಯಾಗಿ ಜೆ ಪಿ ಮುಂದೆ ಹೋಗಿ ಮಾತನಾಡಬೇಡ, ಖಂಡಿತವಾಗ್ಲೂ ಅವನು ತುಂಬ ಸೆಟ್ ಮಾಡ್ಕೋತಾರೆ ಅವರು ಅಂತ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಅರ್ಜುನ್ ನಿಮ್ಮ ಹತ್ರ ಮಾತಾಡಿ ಯಾವುದೇ ಯೂಸ್ ಇಲ್ಲ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಬೃಂದ ಅಂತೂ ಸಂಧ್ಯಾ ಸಾವಾಗಿರೋದ್ರಿಂದ ಯಾರಿಗೇನು ಒಳ್ಳೇದಾಯ್ತು, ನನ್ನ ಸಂಸಾರ ಉಳಿತಪ್ಪ ಅಂತ ಅನ್ಕೋತಿದ್ದಾರೆ. ಆದರೆ ಅಲ್ಲಿ ಭಾರ್ಗವಿ ಜೆ ಪಿ ಮತ್ತು ಶಕ್ತಿ ಪ್ರಸಾದ್ಗೆ ಖಡಕ್ ಎಚ್ಚರಿಕೆ ಕೊಡಬೇಕು ಅಂತ ಶಕ್ತಿ ಪ್ರಸಾದ್ ಮನೆಗೆ ಹೊರಟಿದ್ದಾಳೆ. ಅಲ್ಲಿ ಶಕ್ತಿ ಪ್ರಸಾದನ್ನ ಮತ್ತೆ ಜೆ ಪಿ ಪಾಟೀಲ್ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದೆ, ಖಂಡಿತವಾಗ್ಲೂ ಕೂಡ ಸಂಧ್ಯಾ ಮೇಲೆ ಅಟ್ಯಾಕ್ ಆಗಿದೆ, ಅವಳ ಸಾವಾಗಿದೆ, ಖಂಡಿತವಾಗ್ಲೂ ನಿನ್ನ ಮಗ ವಿಕ್ಕಿ ಎಲ್ಲಿದ್ದ ಹಿಂದೆ ದಿನ ಅಂತ. ಏನು ಮಾತಾಡ್ತಿದ್ಯಾ, ಸಂಧ್ಯಾ ಸಾವಾಯಿತು, ಹೋದವಳು ಹೋದ್ಲು, ನಮ್ಗೆ ಯಾಕೆ ಅದನ್ನು ಕಟ್ಕೊಂಡು ಸುಮ್ಮನಿರು ಜೆ ಪಿ ನೀನು ಅಂತ ಶಕ್ತಿ ಹೇಳಿದ್ದಕ್ಕೆ ಆ ರೀತಿ ಸುಮ್ಮನಿರೋಕ್ಕಾಗೋದಿಲ್ಲ. ಖಂಡಿತ ಸಂಧ್ಯಾ ಸಾವಿಗೆ ವಿಕ್ಕಿನೇ ಕಾರಣ ಅಂತ ಫಸ್ಟ್ ಅನುಮಾನ ಬರೋದೇ, ಅವನ ಮೇಲೆ ಮತ್ತೆ ಕೇಸ್ ಶುರುವಾಗತ್ತೆ ಅಂದ ತಕ್ಷಣ ಶಕ್ತಿ ಪ್ರಸಾದ್ ನಡಗಿ ಹೋಗ್ತಾರೆ. ಇಲ್ಲಿ ಶಕ್ತಿ ಪ್ರಸಾದ್ನ ಹೇಳುವಂಥದ್ದಾಗೆ ಇಲ್ಲ, ಖಂಡಿತ ನನ್ನ ಮಗ ಇದನ್ನು ಮಾಡಿಲ್ಲ, ನಾನೇ ಫಾರ್ಮ್ ಹೌಸ್ಗೆ ಕಳಿಸಿದ್ದೆ, ಅದು ಇದು ಅಂತ ಓತ್ಲಾ ಹೊಡಿತಿದ್ದಾರೆ. ಖಂಡಿತ ವಿಕ್ಕಿ ಮತ್ತು ಶಕ್ತಿನೇ ಮಾಡಿರ್ತಕ್ಕಂಥ ಚಾನ್ಸಸ್ ಇದೆ. ಇದ್ರ ಜೊತೆಗೆ ರೀತು ಕೈ ಜೊತೆ ರೀತು ಕೂಡ ಮಾಡಿರೋ ಚಾನ್ಸಸ್ ಇದೆ, ವೃಂದ ಕೂಡ ಮಾಡಿರೋ ಚಾನ್ಸಸ್ ಇದೆ. ಇದೆಲ್ಲದರ ನಡುವೆ ಭಾರ್ಗವಿ ಒಂದು ತೀರ್ಮಾನಕ್ಕೆ ಬಂದೇ ಬಿಡ್ತಾಳೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀನಿ ಅಂತ. ಅದೇ ಕಾರಣಕ್ಕೆ ಜಿ ಪಿ ಪಾಟೀಲ್ ಶಕ್ತಿ ಪ್ರಸಾದ್ ಬಳಿಗೆ ಬಂದಿದೆ. ಶಕ್ತಿ ಪ್ರಸಾದ್ ಮತ್ತು ಜಿ ಪಿನ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾಳೆ. ಇಲ್ಲಿ ನೀವು ಮನುಷ್ಯರೇ ಅಲ್ವಾ ಅಂತ ಹೇಳಿ ಚೀಮಾರಿ ಹಾಕ್ತಿದ್ದಾಳೆ ಜಿ ಪಿ ಪಾಟೀಲ್ಗೆ. ಈ ಕಡೆ ಶಕ್ತಿ ಪ್ರಸಾದ್ಗೆ ನಿಮ್ಮ ಮಗನ ಕಣ್ ನಿಮ್ಮ ಮಗನಿಗೆ ಶಿಕ್ಷೆ ಕೊಡಿಸದೆ ಬಿಡುವುದಿಲ್ಲ, ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕೇ ಸಿಗತ್ತೆ, ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿ ಜಿ ಪಿ ಶಕ್ತಿ ಇಬ್ಬರನ್ನ ಕೂಡ ತಂಡ ಹೊಡೆಸ್ತಿದ್ದಾಳೆ ಭಾರ್ಗವಿ. ಇದ್ರ ಜೊತೆಗೆ ಅರ್ಜುನ್ ಭಾರ್ಗವಿನ ಜಿ ಪಿ ಮನೆಗೆ ಕರ್ಕೊಂಡು ಹೋಗ್ತಾರ. ಸೊಸೆಯಾಗಿ ಎಂಟ್ರಿ ಕೊಡ್ತಾಳೆ ಜಿ ಪಿ ಮನೆಗೆ ಭಾರ್ಗವಿ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.